ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಹೊಸ ವರ್ಷದ ಕುರಿತು ಪ್ರಬಂಧ, ಹೊಸ ವರ್ಷದ ಕುರಿತು ಪ್ರಬಂಧ ನೋಡ್ತಾ ಹೋಗೋಣ. ಇಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ನೋಡ್ತಾ ಹೋಗ್ತೇವೆ, ರೈಟ್? ಹಾಗಾದ್ರೆ ಈ ಒಂದು ಪಾಯಿಂಟ್ ಬರೆದ್ರೆ ಸಾಕ, ಪೂರ್ಣಾಂಕ ಬರುತ್ತಾ? ಇಲ್ಲ. ಇದ್ರ ಜೊತೆಗೆ ಏನ್ ಬರೀಬೇಕಾಗುತ್ತೆ? ಸುಂದರವಾದ ಅಕ್ಷರ ಬರೀಬೇಕಾಗುತ್ತೆ. ಅದರ ಜೊತೆಗೆ ಈ ವಿಷಯಕ್ಕೆ ತಕ್ಕಂತೆ ವಿವರಣೆ ಇರಬೇಕು. ಆಗೇನಾಗುತ್ತೆ ಅಂದ್ರೆ ಆ ಪ್ರಬಂಧ ಅಂತದ್ದು ಪೂರ್ಣ ಆಗುತ್ತೆ, ರೈಟ್? ಹಾಗೆ ಪೀಠಿಗೆ ಒಂದು ಪ್ರಾರಂಭ ಮಾಡ್ತಾ ಹೋಗೋಣ. ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಗಿದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ರೈಟ್? ಹಾಗೆ ಪೀಠಿಗೆ ನೋಡ್ತಾ ಹೋಗೋಣ. ನೋಡಿ, ಪ್ರತಿ ಹೊಸ ವರ್ಷವು ಹೊಸ ಕನಸುಗಳ, ಹೊಸ ನಿರೀಕ್ಷೆಗಳ, ಹೊಸ ಆರಂಭಗಳ ಸಂಕೇತವಾಗಿದೆ. ಹಳೆಯ ವರ್ಷದ ಅನುಭವಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ಉತ್ತಮ ಭವಿಷ್ಯದತ್ತ ಹೆಜ್ಜೆ ಇಡುವ ಅವಕಾಶ ಹೊಸ ವರ್ಷ ನೀಡುತ್ತದೆ ಅಂತಕ್ಕಂಥ ಪೀಠಿಕೆಯಲ್ಲಿ ನೋಡ್ತಾ ಹೋದ್ವಿ. ಹಾಗಾದ್ರೆ ಇಲ್ಲಿ ವಿವರಣೆ ನೋಡ್ತಾ ಹೋಗೋಣವಾ? ಎಸ್, ವಿವರಣೆ ನೋಡಿ, ವಿವರಣೆ ನೋಡಿ. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತಾನೆ, ಈಸಿಯಾಗಿ ತಿಳಿಲಿಕ್ಕೆ ಮತ್ತು ಈಸಿಯಾಗಿ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ, ರೈಟ್? ಮೊದಲನೇ ಒಂದು ಪಾಯಿಂಟ್ ನೋಡಿದ್ರಲ್ಲಿ ಹೊಸ ವರ್ಷದ ಮಹತ್ವ. ಹೊಸ ವರ್ಷವೆಂದರೆ ಸಮಯದ ಒಂದು ಹೊಸ ಅಧ್ಯಾಯ. ಇದು ನಮ್ಮ ತಪ್ಪುಗಳನ್ನು ಸರಿಪಡಿಸಿ ಜೀವನದಲ್ಲಿ ಏನಾದರೂ ಹೊಸದನ್ನು ಸಾಧಿಸಲು ಪ್ರೇರೇಪಿಸುತ್ತದೆ ಅಂತಕ್ಕಂಥದ್ದು. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್, 2026ರ ಹೊಸ ನಿರೀಕ್ಷೆಗಳು ಅಂತೇಳಿ. 2026ರಂದು ನಮ್ಮ ಜೀವನದಲ್ಲಿ ಹೆಚ್ಚು ಪ್ರಗತಿ, ಆರೋಗ್ಯ, ಶಾಂತಿ ಮತ್ತು ಸಂತೋಷ ಹೆಚ್ಚಾಗಲಿ ಎನ್ನುವುದು ಎಲ್ಲರ ಆಸೆ. ವಿದ್ಯಾಭ್ಯಾಸ, ಉದ್ಯೋಗ ಮತ್ತು ವೈಯಕ್ತಿಕ ಗುರಿಗಳನ್ನು ಸಾಧಿಸುವ ವರ್ಷ ಅಂತಕ್ಕಂಥದ್ದು ನೋಡ್ಬೋದು, ರೈಟ್? ಅದ ನಂತರ ಇಲ್ಲಿ ಮೂರನೇ ಪಾಯಿಂಟ್ ಇದೆ. ಮೂರನೇ ಪಾಯಿಂಟ್ ತಿಳಿತಾ ಹೋಗೋಣ. ಓಕೆ, ಸಂಭ್ರಮ ಮತ್ತು ಸಂಸ್ಕೃತಿ ಅಂತಕ್ಕಂಥದ್ದು. ಹೊಸ ವರ್ಷವನ್ನು ಜನರು ಹರ್ಷೋದ್ಗಾರದಿಂದ ಆಚರಿಸುತ್ತಾರೆ. ಮನೆ ಮನಗಳಲ್ಲಿ ಶುಭಾಶಯಗಳು, ಮಿಠಾಯಿ ಹಂಚಿಕೊಳ್ಳುವುದು, ಕುಟುಂಬದವರ ಜೊತೆ ಇದ್ದು ಆಚರಿಸುತ್ತಾರೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದ ನಂತರ ಇಲ್ಲಿ ಐದನೇ ಪಾಯಿಂಟ್, ನಾಲ್ಕನೇ ಪಾಯಿಂಟ್ ನೋಡಿ, ಸಂಕಲ್ಪ ಅಂತಕ್ಕಂಥದ್ದು. ಸಂಕಲ್ಪಗಳು. ಪ್ರತಿ ವರ್ಷ ಜನರು ಇನ್ನು ಮುಂದೆ ಸುಳ್ಳು ಹೇಳಬಾರದು, ಒಳ್ಳೆಯ ಅಭ್ಯಾಸ ಮಾಡಬೇಕು, ಓದಿನಲ್ಲಿ ಮೇಲುಗೈ ಸಾಧಿಸಬೇಕು ಮೊದಲಾದ ಸಂಕಲ್ಪಗಳನ್ನು ಮಾಡುತ್ತಾರೆ. ಓಕೆನಾ? ಇದಲ್ಲದೆ ಇನ್ನ ಬೇರೆ ಬೇರೆ ಸಂಕಲ್ಪಗಳು ನೀವು ಮಾಡ್ಬೋದು ಇಲ್ಲಿ. ಓಕೆ, ಆ ನಂತರ ಐದನೇ ಪಾಯಿಂಟ್, ಸಮಾಜದ ಕಡೆ ಜವಾಬ್ದಾರಿ. ಹೊಸ ವರ್ಷದಲ್ಲಿ ಪರಿಸರ ರಕ್ಷಣೆ, ಸ್ವಚ್ಛತೆ, ಇತರರಿಗೆ ಸಹಾಯ ಮಾಡುವ ಗುಣಗಳನ್ನು ಬೆಳೆಸಿಕೊಳ್ಳುವುದು ಮುಖ್ಯ ಅಂತಕ್ಕಂಥದ್ದು ಇಲ್ಲಿ ವಿವರಣೆಯಲ್ಲಿ ನಾನು ತಿಳಿಸ್ತಾ ಹೋಗಿದ್ದೇನೆ, ರೈಟ್? ಅದಾದ ನಂತರ ಕೊನೆಗೆ ಉಪಸಂಹಾರ ಬರೀಬೇಕಾಗುತ್ತೆ. ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ನೀವು ಬರೀತಾ ಹೋಗ್ಬೋದು ಅಥವಾ ಇದೇ ರೀತಿಯಾಗಿ ಅಭಿಪ್ರಾಯ ಸಲ್ಲಿಸ್ಬೋದು. ಓಕೆ, ಇಲ್ಲಿ ನೋಡಿ, ಹೊಸ ವರ್ಷದಲ್ಲಿ ಪರಿಸರ ರಕ್ಷಣೆ, ಸ್ವಚ್ಛತೆ, ಇತರರಿಗೆ ಸಹಾಯ ಮಾಡುವ ಗುಣಗಳನ್ನು ಬೆಳೆಸಿಕೊಳ್ಳುವುದು ಮುಖ್ಯ.
ಹಳೆಯ ತಪ್ಪುಗಳನ್ನು ಮರೆತು ಹೊಸ ವರ್ಷದ ಪ್ರತಿ ಕ್ಷಣವನ್ನು ಉತ್ತಮವಾಗಿ ಬಳಸಿದಾಗಲೇ ನಮ್ಮ ಜೀವನ ಸುಂದರವಾಗುವುದು ಅಥವಾ ಸುಂದರವಾಯಿತು ಅಂತಕ್ಕಂಥದ್ದು ನಾವು ನೋಡ್ಬೋದು. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮಗೆ ಯಾವ ಒಂದು ಪ್ರಬಂಧ, ಯಾವ ಒಂದು ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye bye ಮಕ್ಕಳೇ.